ನಮಸ್ತೆ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಫ್ರೆಂಡ್ಸ್, ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ಹಾಗೆ ಬಂದು ನಮ್ಮ ಮನೆ ಹತ್ರ ಒಂದು ಇಲ್ಲಾಂದರೆ 30-40 ಗಣಪತಿಗಳನ್ನ ಕೂರಿಸಿದ್ದಾರೆ. ಒಂದೊಂದು ಒಂದೊಂದು ಮನೆಗೆ ಒಂದೊಂದು ಮನೆಗೆ ಒಂದೊಂದು, ಒಂದು ಏರಿಯಾ ಅಂದರೆ ಒಂದು ಲೈನಲ್ಲಿ ಎರಡೆರಡು ಗಣಪತಿ ಕೂರಿಸಿದ್ದಾರೆ. ಇಲ್ಲೊಂದು ಗಣಪತಿ ಅಂದರೆ ಇಲ್ಲೊಂದು ಗಣಪತಿ, ಇಲ್ಲೊಂದು ಗಣಪತಿ ಅಂದರೆ ಆ ಥರ ಎಲ್ಲರ ಹುಡುಗರು ಗಣಪತಿ ಕೂರಿಸಿದ್ದಾರೆ. ದಿನ ಒಂದೊಂದು ಗಣಪತಿ ವಿಸರ್ಜನೆ ಮಾಡ್ತಾರೆ. ಇವತ್ತು ನಮ್ಮ ಮನೆ ಹತ್ರ ತುಂಬಾ ವಿಶೇಷವಾದಂಥ ಒಂದು ಗಣಪತಿ ತುಂಬಾ ಗ್ರ್ಯಾಂಡಾಗಿ ಮಾಡಿದ್ದಾರೆ. ಇನ್ನೂ ಒಂದು ಗಣಪತಿ ಇದೆ, ಅದನ್ನು ನಾಳೆ ನಾಳೆ ತೋರಿಸ್ತೀನಿ. ಇವತ್ತು ಅಲ್ಲಿ ಅನ್ನದಾನ ಮತ್ತು ಹಾಗೆ ನಾಳೆ ಗಣಪತಿ ಬಿಡ್ತಾರೆ ಅಂದರೆ ಇಡೀ ಊರಿಗೆ ಊಟ ಹಾಕಿಸ್ತಾರೆ. ಇಲ್ಲಿ ನಮ್ಮ ಏರಿಯಾದಲ್ಲಿರುವಂಥ ಹುಡುಗರುಗಳು ಪಲಾವು ಮತ್ತು ಅನ್ನ, ಸಾಂಬಾರು, ಪಾಯಸ, ಹುಳಿ. ಫ್ರೆಂಡ್ಸ್, ನಿಜವಾಗ್ಲೂ ಎಂಥ ಒಂದು ಟೇಸ್ಟಾಗಿ ದೇವ್ರ ಪ್ರಸಾದ ಅಂದರೆ ಇಷ್ಟು ಟೇಸ್ಟಾಗಿರ್ತದೆ. ತುಂಬಾ ವರ್ಷಗಳಾಗಿತ್ತು ದೇವ್ರ ಪ್ರಸಾದ ಅಂತ ನಾನು ತಿಂದು. ಇಷ್ಟು ಹತ್ರ ಇದ್ದರೂ ನಾನು ಹೋಗ್ತಿದ್ದಿಲ್ಲ. ಈ ಸಲ ಆ ಮನೆ ಹತ್ರ ಇದ್ದರೆ ಗಣಪತಿ ಇದ್ರೂ ನಾನು ಹೋಗ್ತಿದ್ದಿಲ್ಲ, ಯಾಕೆ ಅಂತ ಏನೋ ಮನಸ್ಸೇ ಕೊಡ್ತಿದ್ದಿಲ್ಲ. ಇವತ್ತು ಅಮ್ಮ, ನಾನು, ನಮ್ಮ ಪಕ್ಕದ ಮನೆಯವರೆಲ್ಲರೂ ಹೇಳ್ಕೊಂಡು ಕರ್ಕೊಂಡು ಹೋದರು. ಇವತ್ತು ನೋಡಿ ದೇವ್ರ ಪ್ರಸಾದ ತಿನ್ನಬೇಕು ಅಂದ್ರೂ ಪುಣ್ಯ ಮಾಡಿರಬೇಕು ನಾವು. ಎಲ್ಲದಕ್ಕೂ ಇಂಥದ್ದು ತಿನ್ನಬೇಕು ಅನ್ನೋದು ದೇವ್ರ ಇಚ್ಛೆ ಆಗಿರುತ್ತೆ ಅನ್ನೋದು ಎಷ್ಟು ನಿಜ ಅಲ್ವಾ? ಹಾಗಾಗಿ ಈಗ ವರ್ಷಮ್ಮ ಸ್ಕೂಲಿಂದ ಬರೋಷ್ಟರೊಳಗೆ ಅವಳಿಗೆ ಏನಾದರೂ ಮನೇಲಿ ಮಾಡಿಟ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ನಾನು ಹಾಗೆ ಬಂದು ಕಡಲೆ ಹಿಟ್ಟು ಕಲಸಿಟ್ಟಿದ್ದೀನಿ. ಬಾಳೆಕಾಯಿ ಬಜ್ಜಿ ಮಾಡೋಣ ಅಂತಂದ್ಬಿಟ್ಟು ಅವಳಿಗೂ ಕಲಸಿಟ್ಬಿಟ್ಟು ನಾನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀನಿ. ಹೋಗ್ಬಿಟ್ಟು ಬಂದಮೇಲೆ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ತುಂಬಾ ಅದ್ಭುತವಾಗಿದೆ ಗಣಪತಿ, ತುಂಬಾ ಚೆನ್ನಾಗಿದೆ. ಹೇಗಿದೆ ಅಂತ ಅನ್ನಪ್ರಸಾದ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಜನ ಹೋಗೋರೆಲ್ಲ ಹೇಳ್ತಾಯಿದ್ರು. ಹಾಗಾಗಿ ಇವಾಗ ನಾವು ಹೊರಟ್ವಿ. ಅಲ್ಲಿಂದ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಫ್ರೆಂಡ್ಸ್, ಹಾಗೆ ನಾನು ದೇವಸ್ಥಾನಕ್ಕೆ ಹೋಗಿ ಬಂದೆ. ಪ್ರಸಾದ ಅಂತ ಸೂಪರಾಗಿತ್ತು, ತುಂಬಾ ಚೆನ್ನಾಗಿತ್ತು. ಗಣಪತಿ ಅಂತೂ ಅಷ್ಟು ಚೆನ್ನಾಗಿತ್ತು, ನೋಡೋಕ್ಕಂತೂ ಎರಡು ಕಣ್ಣು ಸಾಲ್ತಿದ್ದಿಲ್ಲ, ಅಷ್ಟು ಚೆನ್ನಾಗಿತ್ತು. ಫ್ರೆಂಡ್ಸ್, ಹಾಗೆ ಬಂದು ಬಾಳೆಕಾಯಿ ಬಜ್ಜಿ ಮಾಡೋಣ ಅಂತ ವರ್ಷಮ್ಮನಿಗೆ ಬಾಳೆಕಾಯಿ ಎಲ್ಲ ಕಟ್ ಮಾಡಿ ಇಟ್ಟು ಕಲಸಿಟ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟು ಹೋಗಿದೆ. ಬಂದು ಈಚೆಗೆ ತೆಗೆದಿಟ್ಟಿದ್ದೀನಿ ಇವಾಗ. ಇವಾಗ ಎಣ್ಣೆನೂ ಕಾದಿದೆ, ರೆಡಿಯಾಗಿದೆ, ಹಾಕೋಣ. ಫ್ರೆಂಡ್ಸ್, ಹಾಗೆ ನಾನು ಇನ್ನೊಂದು ವಿಷಯ ಶೇರ್ ಮಾಡ್ಕೋಬೇಕು ಅಂತಿದ್ದೀನಿ. ಫ್ರೆಂಡ್ಸ್, ನಮ್ಮವರು ತಮ್ಮವರು ಅಂತ ಹೇಳ್ತೀವಿ. ಖಂಡಿತ ಇಲ್ಲಿ ನಮ್ಮವರು ತಮ್ಮವರು ಅನ್ನೋದು ಯಾರಿಲ್ಲ. ಎಲ್ಲ ಏನು ಅಂದರೆ ಯೂಸ್ ಆ್ಯಂಡ್ ಥ್ರೋ ಇಲ್ಲಿ ಅಷ್ಟೇ. ಯೂಸ್ ಇದ್ದರೆ ಮಾತ್ರ ಬೆಲೆ. ಇಲ್ಲಿ ನಾವು ನ್ಯಾಯಬದ್ಧವಾಗಿ ಬದುಕ್ತೀವಿ, ನಮ್ಮೋರು ಅನ್ಕೋತೀವಿ ಅನ್ನೋದೆಲ್ಲ ಭ್ರಮೆ. ನಮ್ಮೋರು ಅನ್ನೋದು ಏನಂದರೆ ಕ್ಷಣಿಕ ಅಷ್ಟೇ. ಬೆಳೆಯೋದನ್ನೂ ಸಹಿಸಲ್ಲ, ಚೆನ್ನಾಗಿರೋದನ್ನು ಸಹಿಸಲ್ಲ. ನಮ್ಮವರೇ ನಮಗೆ ವಿಷಕಾರಿಗಳು. ಜಂತು ಅಂತಂದರೆ ನಮ್ಮ ರಿಲೇಟಿವ್ಗಳೇ ನಮಗೆ ವಿಷಕಾರಿಗಳಾಗ್ಬಿಡ್ತಾರೆ. ನಾವು ಚೆನ್ನಾಗಿದ್ದೀವಿ, ನಾವು ಅವ್ರಿಗಿಂತ ಒಂಚೂರು ಮುಂದೆ ಹೋಗ್ತೀವಿ ಅಂತಂದರೆ ಅದನ್ನು ಸಹಿಸ್ಕೊಳ್ಳೋ ತಾಕತ್ತು ಅವರಲ್ಲಿಲ್ಲ. ಹೇಗಾದರೂ ಅವ್ರನ್ನ ತುಣಿಬೇಕು ಅಂತ ಕಾಯೋರು ಇರ್ತಾರೆ. ಖಂಡಿತ ನಾವು ಅಂಥವರಿಂದ ತುಂಬಾ ಅಂತರಗಳನ್ನ ನಾವು ದೂರ ಮಾಡಿಟ್ಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ. ಯಾಕಂದರೆ ಮುಂದೆ ಒಂಥರ, ಹಿಂದೆ ಒಂಥರ ಇರ್ತಾರೆ.
ಚೆನ್ನಾಗಿದ್ದೇ ವಿಷಕಾರ ಅಂಥವ್ರು, ಯಾಕಾದರೂ ಅವ್ರು ಚೆನ್ನಾಗಿದ್ದಾರೋ ಅವ್ರನ್ನ ಹೇಗೆ ಹಾಳು ಮಾಡೋದು ಅನ್ನೋದನ್ನ ಕಾಯ್ತಾ ಇರ್ತಾರೆ. ಆದರೆ ಇಲ್ಲಿ ಏನು ಗೊತ್ತಾ, ನೋವು ಅವರಿಗಾದರೆ ನೋವು, ಬೇರೆಯವ್ರಿಗಾದರೆ ನೋವಿಲ್ಲ ಅನ್ನೋ ಅಂಥವ್ರಿಗೆ ಏನೂ ಮಾಡೋಕ್ಕಾಗಲ್ಲ. ನೋವು ಅಂದರೆ ಎಲ್ಲರಿಗೂ ಒಂದೇ, ನನಗಾದರೂ ಅಷ್ಟೇ ನಿಮಗಾದರೂ ಅಷ್ಟೇ, ನೋವು ನೋವೇನೆ. ಆದರೆ ಅವ್ರಿಗೇನಂದರೆ ಅವ್ರಿಗಾಗೋದು ಮಾತ್ರ ನೋವು, ಇದ್ದವರಿಗೆ ಅದು ನೋವು ಅಂತ ಅವರಿಗೆ ಕಾಣಿಸಲ್ಲ. ಅಯ್ಯೋ ಬಿಡು, ಸತ್ತರೆ ಸಾಯಿಲಿ, ನಮಗೇನು ಅನ್ನೋ ಲೆಕ್ಕಾಚಾರದಲ್ಲೇ ಕೆಲವಷ್ಟು ರಿಲೇಟಿವ್ಗಳಿದ್ದಾರೆ. ನಮಗೇನೇ ಅವಮಾನ ಆಗಲಿ, ಒಂದು ಏನೇ ಆದರೂ ಅವ್ರಿಗೂ ಅದಕ್ಕೂ ಸಂಬಂಧ ಇಲ್ಲ, ನಮಗೂ ಅದಕ್ಕೂ ಸಂಬಂಧ ಇಲ್ಲ. ನಮಗೆ ನಮ್ಮ ಮಕ್ಳಿಗಾಗಿದೆಯಾ, ಇಲ್ಲ ನನ್ನ ಮಗಳಿಗಾಗಿದೆಯಾ, ಇನ್ನು ಬೇರೆಯವ್ರು ತಾನೆ, ಅವರ ಏನಾದರೆ ನಮಗೇನು ಅನ್ನೋ ಒಂದು ಮೈಂಡ್ ಸೆಟ್ಟು ತುಂಬ ಜನ ಇದೆ. ಖಂಡಿತ ಫ್ರೆಂಡ್ಸ್, ಇಲ್ಲಿ ಯಾರಿಗೆ ಯಾರೂ ಇಲ್ಲ. ಮತ್ತು ಹಾಗೆ ಯಾವುದೂ ಶಾಶ್ವತನೂ ಅಲ್ಲ. ಇವತ್ತು ನಾವು ಕಷ್ಟ ಅನುಭವಿಸಿದ್ರೆ ನಾಳೆ ಅವರು ಅನುಭವಿಸ್ತಾರೆ. ಆ ದೇವರ ಒಂದು ಲೆಕ್ಕಾಚಾರದ ಮುಂದೆ ನಾವೇನೂ ಅಲ್ಲ. ಇವತ್ತು ನಾವು ಸಣ್ಣದಾಗಿ ಅನುಭವಿಸ್ತಿರ್ತೀವಿ, ಭಗವಂತ ಅನ್ನೋನು ಯಾವ್ದಾರ ರೂಪದಲ್ಲಿ ಅವರಿಗೆ ಒಂದಕ್ಕಿಲ್ಲ ಡಬಲ್ ಕೊಟ್ಟೇ ಕೊಡ್ತಾನೆ. ಕರ್ಮ ಯಾರನ್ನೂ ಬಿಡಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ಇವತ್ತು ನಾವು ಸಣ್ಣದಾಗಿ ಅನುಭವಿಸಿರ್ಬೋದು ನೋವು, ಆದರೆ ಅದು ಒಂದಲ್ಲ ಒಂದಿನ ಒಂದಕ್ಕೆ ಎರಡರಷ್ಟು ಅವ್ರು ಅನುಭವಿಸಿರ್ತಾರೆ. ಅದಂತೂ ನಮ್ಮವರು ತಮ್ಮವರು ಅಂತ ಯಾರನ್ನು ಹತ್ರಕ್ಕೆ ತಗೊಳಕ್ಕೆ ಹೋಗ್ಬಾರ್ದು. ಯಾರನ್ನು ಎಲ್ಲನೂ ಎಲ್ಲೆಲ್ಲಿ ಇಡಬೇಕು ಅಲ್ಲಲ್ಲಿದ್ರೇ ಚಂದ ಅಂತ ಅನ್ಕೋತೀನಿ ನಾನು. ನನ್ನ ಅನಿಸಿಕೆ ಪ್ರಕಾರ ಯಾರನ್ನೂ ಹತ್ರಕ್ಕೆ ತಗೋಬಾರ್ದು. ನಮ್ಮದು ನಮ್ಮ ಕೆಲಸ, ನಾವು ಅಷ್ಟೇ, ನಮ್ಮ ಮನೆ, ನಮ್ಮ ಸಂಸಾರ, ನಮ್ಮ ಗಂಡ ಹೆಂಡ್ತಿ, ನಮ್ಮ ಮಗು, ನಮ್ಮ ತಂದೆ ತಾಯಿಗಳು, ನಾವು ಇಷ್ಟರಲ್ಲಿದ್ದರೆ ನಿಜವಾಗ್ಲೂ ನಮಗೆ ಒಂದು ಒಳ್ಳೆಯದು ಅಂತ ಅನ್ನಿಸ್ತಿದೆ. ನಾವು ಎಲ್ಲರೂ ನಮ್ಮವರು, ಇವ್ರು ನಮ್ಮವರು, ನಮ್ಗೆ ಆಗ್ತಾರೆ, ನಮ್ಮ ಜೊತೆಗೆ ನಿಂತ್ಕೋತಾರೆ ಅನ್ನೋದಿಲ್ಲ. ಇಲ್ಲೇನಂದರೆ ಅವರವರು ಒಂದು ಸಂಬಂಧಕ್ಕೆ ಅವರವರೊಂದು ಪ್ರೀತಿ ಅಷ್ಟೇ. ಅವ್ರಿಗೇನಂದರೆ ನಾವು ಚೆನ್ನಾಗಿದ್ರೆ ಸಾಕು, ಬೇರೆಯವರು ಏನು ಅನ್ನೋ ಲೆಕ್ಕಾಚಾರದಲ್ಲೇ ತುಂಬ ಜನ ಬದುಕ್ತಾರೆ. ಅದರಲ್ಲಿ ಎಕ್ಸ್ಪೆನ್ಸಿಟಿ ರಿಲೇಟಿವ್ಗಳಷ್ಟು ನಾವು ಚೆನ್ನಾಗಿದ್ರೆ ಸಾಕು, ಇನ್ನೊಬ್ರು ಏನು ಅನ್ನೋ ಲೆಕ್ಕಾಚಾರದಲ್ಲಿರ್ತಾರೆ. ನೋವು ಅಂದಮೇಲೆ ಎಲ್ಲರಿಗೂ ಒಂದೇ ಫ್ರೆಂಡ್ಸ್ ಅದು. ಮತ್ತು ಹಾಗೆ ಇದು ರೆಡಿ ಆಯಿತು. ಮತ್ತು ಗಣಪತಿ ಫ್ರೆಂಡ್ಸ್ ತುಂಬಾ ಚೆನ್ನಾಗಿತ್ತು. ನನಗಂತೂ ಗಣಪತಿ ನೋಡಬೇಕಾದ್ರೆ ತುಂಬಾ ಖುಷಿ ಆಗ್ತಿತ್ತು, ನನಗೆ ಅಲ್ಲಿಂದ ಬರೋಕ್ಕೆ ಇಷ್ಟ ಆಗ್ತಿತ್ತಿಲ್ಲ. ಹಾಗೆ ನೋಡಿ ಇಲ್ಲಿ ಬಜ್ಜಿನೂ ರೆಡಿ ಆಯಿತು. ವರ್ಷಮ್ಮಂಗೆ ರೆಡಿ ಮಾಡಿಕೊಂಡೆ. ಬಿಸಿ ಬಿಸಿಯಾಗಿ ಬಿಸಿ ಬಜ್ಜಿ ಕೊಟ್ಟರೆ ತಿನ್ಕೊಂಡು ಓದ್ತಾಳೆ. ಮತ್ತು ಹಾಗೆ ಗಣಪತಿ ವೀಡಿಯೋ ಹಾಕ್ತೀನಿ, ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ. Thank you so much support ಮಾಡ್ತಾ ಇರೋದಕ್ಕೆ. ಹೀಗೆ ಸಪೋರ್ಟ್ ಇರಲಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye friends.
Friends, ಹಾಗೆ ಗಣಪತಿ ಹತ್ರ ಹೋದ್ವಿ. ಹೋಗಿ ಕೈ ಮುಕ್ಕೊಂಡು ಅಲ್ಲಿಂದ ಪ್ರಸಾದಕ್ಕೆ ವ್ಯವಸ್ಥೆ ಮಾಡಿದರು. ತುಂಬ ಜನ ಫ್ರೆಂಡ್ಸ್, ನಿಜವಾಗ್ಲೂ ಎಷ್ಟು 15-20ನೇ ಪಂಕ್ತಿ ನಡೀತಾಯಿತ್ತು. ಇಡೀ ಊರಿಗೇ ಊಟ ಹಾಕಿದ್ರು. ಎಷ್ಟು ರಶ್ ಇತ್ತು ಅಂದರೆ ನಾವು ಹೋಗ್ಬೇಕಾದ್ರೇ ಲೇಟಾಯಿತು. ದೇವಸ್ಥಾನದೊಳಗೆ ಹೋಗ್ಬೇಕಾದ್ರೆ ಲೇಟಾಯಿತು. ಕೈ ಮುಕ್ಕೊಂಡು ಬರೋಣ ಅಂದ್ಕೊಂಡು ಅಮ್ಮ ಎಲ್ಲ ಹೋಗ್ತಾಯಿದ್ರು. ಹುಡುಗರಂತೂ ತುಂಬಾ ಜೋಶಲ್ಲಿ ಗಣಪತಿ ಅಂದರೆ ಸಖತ್ತಾಗಿ ಮಾಡ್ತಾರೆ ಫ್ರೆಂಡ್ಸ್, ಅದಂತೂ ಖುಷಿ ಆಗುತ್ತೆ ನೋಡೋಕ್ಕೆ.
ಪ್ರಸಾದ ಅಂತ ಅಲ್ಲೇ ಕೆಲವರಂತೂ ಪ್ರಸಾದನ ಲೆಕ್ಕದ್ರೆ ವೇಸ್ಟ್ ಮಾಡಬಾರ್ದು, ಆದರೆ ಎಲ್ಲ ವೇಸ್ಟ್ ಮಾಡಿ ಹೋಗ್ತಾಯಿದ್ರು. ಪಾಯಸ ಮಾಡಿದರು, ಹುಳಿ ಮಾಡಿದರು, ಸಖತ್ತಾಗಿತ್ತು ಫ್ರೆಂಡ್ಸ್. ಕಡಲೆಕಾಳು ಮತ್ತು ಅಲಸಂದೆ ಕಾಳು ಹಾಕಿ ಒಂದು ಹುಳಿ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಅನ್ನ ಸಾಂಬಾರು, ಮಜ್ಜಿಗೆ ಎಲ್ಲ ಮಾಡಿದರು. ತಿಂದ್ಕೊಂಡು ಹಾಗೆ ಗಣಪತಿ ನೋಡಿಕೊಂಡು ಎಲ್ಲ ವಿಘ್ನೇಶ್ವರ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂಡು ಹಾಗೆ ಅಲ್ಲಿಂದ ಹೊರಟ್ವಿ. ನನಗಂತೂ ಗಣಪತಿ ನೋಡ್ತಾಯಿದ್ರೆ ಎಷ್ಟು ಖುಷಿ ಆಗ್ತಿತ್ತು. ಮತ್ತು ಫ್ರೆಂಡ್ಸ್, ಹಾಗೆ ಈ ಸಲ ಗಣಪತಿ ಏನಂದರೆ ಗಣಪತಿ ಜೊತೆಗೆ ಗೌರಮ್ಮ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲೆಲ್ಲೂ ನೋಡಿದ್ರು ಅವಾಗೆಲ್ಲ ಪುಟಾಣಿ ಗೌರಮ್ಮ ಬರ್ತಿತ್ತು, ಚಿಕ್ಕದಾಗಿ ಗೌರಮ್ಮನ ಮಾಡ್ತಾಯಿದ್ರು. ಈಗ ಹಾಗೇನಿಲ್ಲ, ಗಣಪತಿಗಿಂತನೂ ಗೌರಮ್ಮನ ನೋಡೋಕ್ಕೆ ಒಂದು ದೊಡ್ಡ ಖುಷಿ ಅಂತ ಅನಿಸ್ತದೆ ದೇವಸ್ಥಾನದೊಳಗಂತೂ. ಯಾವುದೇ ಒಂದು ದೇವಸ್ಥಾನದೊಳಗೆ ಹೋದ್ರೂ ಗೌರಮ್ಮ ಮಾತ್ರ ಎದ್ದು ಕಾಣಿಸ್ತಿತ್ತು. ಅಮ್ಮನಿಗೆ ತಕ್ಕ ತಾಯಿ, ಮಗನಿಗೆ ತಕ್ಕ ಅಮ್ಮ ಅಂತ ಹೇಳ್ತಾರಲ್ಲ, ಹಂಗೆ ಈ ಸಲ ಗಣಪತಿ ಜೊತೆಗೆ ನಮ್ಮ ಗೌರಮ್ಮನೂ ಮುದ್ದು ಮುದ್ದಾಗಿ ಕಾಣಿಸ್ತಿದ್ರು. ನಮ್ಮ ಅಲ್ಲಿ ಹುಡುಗರುಗಳೆಲ್ಲ, ಎಲ್ಲ ಹುಡುಗರುಗಳು ಪ್ರಸಾದ ಎಲ್ಲ ವಿತರಣೆ ಮಾಡ್ತಾಯಿದ್ರು. ತುಂಬಾ ಖುಷಿಯಾಗಿ ಹುಡುಗರುಗಳು. ಆದರೆ ಈ ಗಣಪತಿ ಹಬ್ಬ ಬಂತಂದರೆ ಹುಡುಗರುಗಳಿಗೆ ಹಬ್ಬನೋ ಹಬ್ಬ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್.